ಕಂಪ್ಲಿ ತಾಲೂಕಿನ ಹಂಪಾದೇವನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಚಿಕ್ಕ ಜಾಯಿಗನೂರು ಗ್ರಾಮದಲ್ಲಿ ಲಿಂಗತ್ವ ಅಲ್ಪಸಂಖ್ಯಾತರಾದ ಸಿಎಚ್ ಕುಮಾರ್ ಅವರ ಮನೆಗೆ ಇಂದು ಅಧಿಕಾರಿಗಳು ಭೇಟಿ ನೀಡಿ ಅವರ ಜೀವನ ಶೈಲಿ, ಶಿಕ್ಷಣ ಮತ್ತು ಸರ್ಕಾರಿ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಿದರು. ಐಇಸಿ ಸಂಯೋಜಕ ಹನ್ಮೇಶ್ ಹಾಗಲೂರು ಸ್ಥಳದಲ್ಲೇ ಕುಮಾರ್ ಅವರ ಸಮಸ್ಯೆಗಳನ್ನು ಆಲಿಸಿ ಸರ್ಕಾರದಿಂದ ಲಭಿಸಬಹುದಾದ ಸೌಲಭ್ಯಗಳ ಕುರಿತು ಮಾತನಾಡಿದರು. ಲಿಂಗತ್ವ ಅಲ್ಪಸಂಖ್ಯಾತರಿಗೆ ಸರ್ಕಾರಿ ನೌಕರಿಯಲ್ಲಿರುವ ಶೇಕಡಾ ಒಂದರಷ್ಟು ಮೀಸಲಾತಿ, ನಾನಾ ಇಲಾಖೆಗಳ ಯೋಜನೆಗಳ ಲಾಭಗಳ ಕುರಿತು ವಿವರವಾಗಿ ಮಾಹಿತಿ ನೀಡಿದರು. ಗ್ರಾಮದ ಕರ ವಸೂಲಿಗಾರ ಜಡೆಯಸ್ವಾಮಿ, ಎಂಬಿಕೆ ಪುಷ್ಪಲತಾ ಮತ್ತು ಎಲ್ಸಿಆರ್ಪಿ ಅನ್ನಪೂರ್ಣ ಅವರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಶ್ರೀಕುಮಾರ್ ಅವರು ಹತ್ತನೇ ತರಗತಿಯಲ್ಲಿ ಶೇಕಡಾ ಐವತ್ತೆರಡರಷ್ಟು ಅಂಕಗಳೊಂದಿಗೆ ಪಾಸಾಗಿದ್ದು, ಪ್ರಸ್ತುತ ಯಾವುದೇ ನಿರ್ದಿಷ್ಟ ಉದ್ಯೋಗವಿಲ್ಲದ ಕಾರಣ ಮುಂದಿನ ವಾರದಿಂದ ನರೇಗಾ ಯೋಜನೆ ಅಡಿಯಲ್ಲಿ ಕೂಲಿ ಕೆಲಸ ಮಾಡಲು ಮುಂದಾಗಿದ್ದಾರೆ ಎಂದು ತಿಳಿಸಿದರು.
ಎಷ್ಟು ಮಾರ್ಕ್ಸ್ ಬಂದಿದೆ?
ಐವತ್ತೆರಡು.
ಐವತ್ತೆರಡು ಪರ್ಸೆಂಟೇಜ್ ಬಂದಿದೆನಾ? ನಿಮ್ಮದು ಇದು ಒಂದು ಸರ್ಟಿಫಿಕೇಟ್ ಕೊಡ್ತಾರಲ್ಲ, ಸರ್ಟಿಫಿಕೇಟ್ ತೊಗೊಂಡಿರಾ?
ಅರ್ಜಿ ಹಾಕಿ ಬಂದು ಇನ್ನೂ ಕೊಟ್ಟಿಲ್ಲ.
ಅರ್ಜಿ ಹಾಕಿ ಬಂದರೆ ಇನ್ನೂ ಕೊಟ್ಟಿಲ್ವಾ?
ಇನ್ನೂ ಇಲ್ಲ.
ಆ ಅರ್ಜಿ ಹಾಕಿದ ಮೇಲೆ ನೀವು ಯಾವುದಾದ್ರೂ ಒಂದು ಸರ್ಕಾರಿ ನೌಕರಿಗೆ ಎಸ್ ಎಲ್ ಸಿ ಮೇಲೆ ಕಾಲ್ ಮಾಡ್ತಾರಲ್ಲ, ನಿಮಗಾಗಿ ಸಪ್ರೇಟ್ ಒಂದು ಕೋಟ ಇರ್ತತೆ. ಯಾವುದು ತೃತೀಯ ಲಿಂಗಿಗಳ ಕೋಟ ಅಂತಂದರೆ ಒಂದು ಕೋಟ ಇರುತ್ತೆ. ಅದರೊಳಗೆ ನೀವು ಅರ್ಜಿ ಹಾಕಿದ್ರೆ ನೀವು ಸೆಲೆಕ್ಷನ್ ಆಗ್ತೀರಾ. ನೀವು ಒಂದು ಒಳ್ಳೆಯ ನಿಮ್ಮ ಒಂದು ಎಜುಕೇಷನ್ ತಕ್ಕಂಗೆ ಒಂದು ಜಾಬ್ ಕೂಡ, ಸರ್ಕಾರಿ ನೌಕರಿ ಕೂಡ ಸಿಗುತ್ತೆ. ಆಗ ನಿಮ್ಮಪ್ಪ, ನಿಮ್ಮಮ್ಮ, ನಿಮ್ಮ ನೀವೊಬ್ಬರೇನಾ? ಎಷ್ಟು ಜನ ಇದ್ದೀರಾ ನೀವು?
ನಾವು ಐದು ಮಂದಿ.
ಐದು ಮಂದಿ ಇದ್ದಾರೆ. ನೀವು ಎಷ್ಟನೇವ್ರು ನೀವು?
ನಾವು ಫಸ್ಟ್, ನಾನು.
ನೀವೇ ಮೊದಲಿನವರಾ? ಇನ್ನು ನಮ್ಮಪ್ಪ ನಿಮ್ಮ ಮಕ್ಕಳು ಮೂವರು ಇದ್ದೀರಾ? ನಿಮ್ಮ ತಮ್ಮ ಇದ್ದಾರೆ, ನಿಮ್ಮ ತಂಗಿ ಇದ್ದಾರೆ.
ತಂಗಿ.